ಐದು ವರ್ಷ ನಾನೇ ಮುಖ್ಯಮಂತ್ರಿ ಅನ್ನೋದು ಮುಖ್ಯ ಸಿದ್ದರಾಮಯ್ಯನವ್ರ ಮಾತು. ನವೆಂಬರ್ವರೆಗೂ ಬಾಯಿ ಮುಚ್ಕೊಂಡಿರಿ ಅನ್ನೋದು ಖರ್ಗೆ ಅವರ ಫರ್ಮಾನು. ಇಷ್ಟಾದರೂ ಸಹ ಕಾಂಗ್ರೆಸ್ ನಾಯಕರು ಯಾಕೋ ಸುಮ್ಮನಿರೋ ಲಕ್ಷಣ ಕಾಣ್ತಾ ಇಲ್ಲ. ಯಾಕಂದ್ರೆ ಡಿ ಕೆ ಶಿವಕುಮಾರ್ಗೂ ಬೆಂಬಲ ಇಲ್ಲ ಅಂತೇನಿಲ್ಲ, ಡಿ ಕೆ ಶಿಗೂ ಶಾಸಕರ ಬೆಂಬಲ ಉಂಟು ಅಂತ ಸಚಿವ ಎಂ ಬಿ ಪಾಟೀಲ್ ಹೇಳಿದ್ದಾರೆ. ಮತ್ತೊಂದು ಕಡೆ ಸಿದ್ದರಾಮಯ್ಯ ಸಿಎಂ ಆಗಿರೋ ಕಾರಣಕ್ಕೆ ಹೆಚ್ಚು ಶಾಸಕರ ಬೆಂಬಲ ಇದೆ. D C M D K Shivakumar ಪರ ನೂರ ಮೂವತ್ತೆಂಟು ಶಾಸಕರಿದ್ದಾರೆ. ಕಾಲ ಕೂಡಿ ಬಂದಾಗ ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತ ಮಂಡ್ಯ ಕಾಂಗ್ರೆಸ್ ಶಾಸಕ ರವಿಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು D C M D K Shivakumar ಮುಖ್ಯಮಂತ್ರಿ ಆಗ್ಲೇಬೇಕು, ಹಾಗೆ ಆಗ್ತಾರೆ. ಎಲ್ಲಾ ಶಾಸಕರು ಡಿ ಕೆ ಶಿವಕುಮಾರ್ ಪರ ಇದ್ದಾರೆ, ಸಮಯ ಬಂದಾಗ ಆಗ್ತಾರೆ ಅನ್ನೋದು ಗಣಿಗ ರವಿಕುಮಾರ್ ಅವ್ರ ಮಾತು. ಅಂಡ್ ಎಂ ಬಿ ಪಾಟೀಲ್ ಬಹಳ ಆಶ್ಚರ್ಯ ಎಲ್ರಿಗೂ. ಎಂ ಬಿ ಪಾಟೀಲ್ರ ಹೇಳಿಕೆ ಇದೆಯಲ್ಲ, ಡಿ ಕೆ ಶಿವಕುಮಾರ್ಗೆ ಬೆಂಬಲ ಇಲ್ಲ ಅಂತೇನಿಲ್ಲ, ಡಿ ಕೆ ಶಿವಕುಮಾರ್ಗೂ ಶಾಸಕರ ಬೆಂಬಲ ಉಂಟು ಅಂತ ಹೇಳೋದ್ರ ಮೂಲಕ ಅವಿನೇರವಾಗಿ ನಂದು ಬೆಂಬಲ ಇದೆ ಅಂದಂಗಿದೆ ಎಂ ಬಿ ಪಾಟೀಲ್ರದು. ಡಿ ಕೆ ಶಿವಕುಮಾರ್ ಬಗ್ಗೆ ಸಿದ್ದರಾಮಯ್ಯನವರು ಕೆಲವು ಎಂ ಎಲ್ ಎಗಳು ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದ ಮೇಲೆ ಆ ನಂಬರು ನಲವತ್ತತ್ರ ಹೋಗಿದೆ. ಡಿ ಕೆ ಶಿವಕುಮಾರ್ ಪರವಾದ ಶಾಸಕರ ನಂಬರ್ ಸಿದ್ದರಾಮಯ್ಯನ ಡಿ ಕೆ ಅಂದಾಗ ಡಿ ಕೆ ಅಂತನ್ನೋರ್ ಸಂಖ್ಯೆ ನಲವತ್ತು. ಯಾವಾಗಲೂ ಒಂದು ಮಾತು ನಾನು ಹೇಳ್ತಿರ್ತೀನಿ, ಹೈಕಮಾಂಡ್ ಕಾರಣಕ್ಕೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ. High command plus Siddaramaiah, Siddaramaiah C M. High command plus D K Shivakumar, D K Shivakumar C M. High command ಹೇಳಿದ್ನ ಧಿಕ್ಕರಿಸಿ ನಾನು ಹೋಗ್ಬಿಟ್ಟು ಸಿದ್ದರಾಮಯ್ಯನವ್ರು ಹೋಗ್ಬಿಟ್ಟು ಜೆ ಡಿ ಎಸ್ ಜೊತೆ ಸರ್ಕಾರ ಮಾಡ್ತಾರೇನು? ಸಿದ್ದರಾಮಯ್ಯನವ್ರು ಹೋಗ್ಬಿಟ್ಟು ಬಿಜೆಪಿ ಜೊತೆ ಸರ್ಕಾರ ಮಾಡ್ತಾರೇನು? ಸಿದ್ದರಾಮಯ್ಯನವರು ಕಾಂಗ್ರೆಸ್ ಬಿಟ್ಟು ಮತ್ತೊಂದು ಪಾರ್ಟಿ ಅಂತಂದ್ರೆ ಅಲ್ಪಸಂಖ್ಯಾತ ಸಮುದಾಯದ ಒಬ್ಬ ಶಾಸಕನೂ ಅತ್ತ ಕಡೆ ಮೂವ್ ಆಗಲ್ಲ. ಯಾಕಂದ್ರೆ ಕಾಂಗ್ರೆಸ್ ಅನ್ನೋ ಕಾರಣಕ್ಕಷ್ಟೇ. ಸಿದ್ದರಾಮಯ್ಯನವರು ಕಾಂಗ್ರೆಸ್ ಅಲ್ಲಿದ್ರೆ ಒಂದು ಶಕ್ತಿ, ಕಾಂಗ್ರೆಸ್ ಬಿಟ್ಟು ಆಚೆ ಹೋದರೆ ಯಾಕೆ ಈ ವಿಷಯ ಹೇಳ್ತಾ, two thousand four J D ಎಸ್ನ ಬಿಟ್ಟು ಚಾಮುಂಡೇಶ್ವರಿ ಸ್ಪರ್ಧೆ ಮಾಡಿದಾಗ ಅವರೊಬ್ಬರೇ ಇನ್ನೂರ ಐವತ್ತೇಳು ಓಟಲ್ ಗೆಲ್ತಾರೆ. ಈ ಮಹಾದೇವಪ್ಪನವರು, ಮಹಾದೇವ ಪ್ರಸಾದ್ ಎಲ್ಲರೂ ಎರಡ್ ಸಾವಿರದ ಎಂಟರವರೆಗೂ ದಳದಲ್ಲೇ ಇದ್ದು ಆಮೇಲೆ ಪಾರ್ಟಿ ಬಿಟ್ಟು ಆಚೆ ಹೋಗೋದು. ಸಿದ್ದರಾಮಯ್ಯನವರು ಸಾಕು ಅನ್ಸೋ ರಾಜೀನಾಮೆ ಬಿಸಾಕ್ ಹೋಗ್ಬೋದೇನೋ, ಆ ತಾಕತ್ತು ಸಿದ್ದರಾಮಯ್ಯನವ್ರಿಗಿದೆ, ಸಿದ್ದರಾಮಯ್ಯನವ್ರಿಗೆ ಆ ಶಕ್ತಿ ಇದೆ. ಆದ್ರೆ ಸಿದ್ದರಾಮಯ್ಯನವರು ಹೋದಷ್ಟು ವೇಗವಾಗಿ ಉಳಿದವರು ರಾಜೀನಾಮೆ ಕೊಟ್ಟು ಹೋಗಲ್ಲ. ಯಾಕಂದ್ರೆ ಹೈಕಮಾಂಡ್ ತೀರ್ಮಾನವೇ ಅಂತಿಮ ತೀರ್ಮಾನ, ಸಿದ್ದರಾಮಯ್ಯನವ್ರ ತೀರ್ಮಾನ ಅಲ್ಲ, ಹೈಕಮಾಂಡ್ ತೀರ್ಮಾನ. ಹಾಗಾಗಿ ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಲೇಬೇಕು ಅಂದ್ರೆ ಆಗ್ತಾರೆ, ಖರ್ಗೆ ಆಗಿ ಅಂದ್ರೆ ಆಗ್ತಾರೆ. ಹೈಕಮಾಂಡ್ ಯಾರು ಹೇಳ್ತಾರೆ ಅವರೇ. Congress high command D K Shivakumar ಅಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರು ಅಲ್ಲ. ಹೈಕಮಾಂಡ್ ಕಾಂಗ್ರೆಸ್ ಹೈಕಮಾಂಡ್ ಯಾವಾಗಲೂ ವಿಚಿತ್ರವಾದಂತಹ ತನಗೆ ಅವಶ್ಯಕತೆ ಇರುವ ನಿಲುವನ್ನು ತೆಗೆದುಕೊಂಡಿದೆ ಇದುವರೆಗೂ.
ಎರಡೂವರೆ ವರ್ಷದ ಯಾವುದೇ ರೀತಿಯ ಒಪ್ಪಂದಗಳಿಲ್ಲ ಅಂತ ಘಂಟಾಘೋಷವಾಗಿ ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ. ಎ ಐ ಸಿ ಸಿ ಅಧ್ಯಕ್ಷರು ಯಾರು? ಮಲ್ಲಿಕಾರ್ಜುನ್ ಖರ್ಗೆ ಅವರು. ಮಲ್ಲಿಕಾರ್ಜುನ್ ಖರ್ಗೆ ಎ ಐ ಸಿ ಸಿ ಅಧ್ಯಕ್ಷರು. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಯಾರು? ಹೈಕಮಾಂಡ್ ಅಂದ್ರೇನು? ಬಿಜೆಪಿ ಹೈಕಮಾಂಡ್ ಅಂದ್ರೆ ಯಾರು? ಮೋದಿ ಮಾತ್ರನಾ? Modi, Amit Shah, R S S ಪಾತ್ರ ಇವೆಲ್ಲ ಸೇರಿದಂಗಿರುತ್ತೆ. ಹಂಗೆ ಕಾಂಗ್ರೆಸ್ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದ್ರು ಸಹ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ ಅವ್ರ ನಿಲುವು, ಒಲವು ಅದು ಕೂಡ ಇಂಪಾರ್ಟೆಂಟೇ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೊನ್ನೆ ಒಂದ್ಸಲ ಮಾತಾಡ್ತಾ ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತಂದ್ರು ಎ ಐ ಸಿ ಸಿ ಅಧ್ಯಕ್ಷ ಅವ್ರ ಪಾಪ. ಹೈಕಮಾಂಡ್ನಲ್ಲಿ ನಾಲ್ಕೈದು ಜನ ಯಾರು ಇರ್ತಾರಲ್ಲ ಅವ್ರು ನಿರ್ಧಾರ ತೆಗೆದುಕೊಳ್ತಾರೆ. ಏನ್ ಎಂ ಬಿ ಪಾಟೀಲ್ ಹೇಳ್ತಾವ್ರೆ, ಇಲ್ಲ ಇಲ್ಲ ಅವ್ರಿಗೂ ಬೆಂಬಲ ಇದೆ. ಎಂ ಬಿ ಪಾಟೀಲ್ ಎಲ್ಲಿದ್ರು ಇಲ್ಲಿವರೆಗೆ? ಡಿ ಕೆ ಶಿವಕುಮಾರ್ ಸೈಲೆಂಟ್ ಆಗಿ ಶಾಸಕರ ಕ್ರೋಢೀಕರಣದ ಕೆಲಸ ಕೈ ಹಾಕಿದ್ದಾರೆ. ವಿಶ್ವಾಸದಲ್ಲಿ ವಿಜಯವಿದೆ. ಹೌದು, ಸಿ ಎಂ ಲಿಂಗಪ್ಪ ಅವ್ರು ಹೇಳಿದ ಮಾತು ಸತ್ಯ. ಹಾ ಅಂತ ಹಿಂಗ್ ಹೋಗ್ತಿರ್ತಾರೆ. ಆ ಬದಲಾವಣೆಗಳಾಗ್ಬೇಕಾಯ್ತು, I think ಆಗ್ತಿರಂಗಿದೆ. ದೇಗುಲದಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡೋದಷ್ಟೇ ಅಲ್ಲ, ಮಂಗಳಾರತಿ ತಟ್ಟೆಗೆ ಒಂದ್ ಸ್ವಲ್ಪ ಕಾಸು ಜಾಸ್ತಿ ಹಾಕಾರೆ ಒಂದ್ ಸ್ವಲ್ಪ ಜಾಸ್ತಿ ವಿಶ್ ಮಾಡ್ತಾರೆ ಆ ಪೂಜಾರಿ, ಅದೇ ಶಾಸಕರು ಇಲ್ಲಿ. ಸೊ ಹಾಗಾಗಿ ಸೈಲೆಂಟ್ ಆಗಿ ಪೂಜಾರಿಯನ್ನು ಒಲಿಸಿಕೊಳ್ಳೋ ಕೆಲಸಕ್ಕೆ ಡಿ ಕೆ ಶಿವಕುಮಾರ್ ಕೈ ಹಾಕ್ತಂಗಿದೆ. ಅದರ ಪರಿಣಾಮ ಎಂ ಬಿ ಪಾಟೀಲರ ಮಾತು. ಸಹಜ ಏನಾರ ಗಣಿಗ ರವಿಕುಮಾರ್ ಹೇಳಲೇಬೇಕು ಆ ಮಾತು. ಮೈಸೂರು ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲಿರ್ತಕ್ಕಂಥ ತನ್ವೀರ್ ಸೇಠೆ ಸಿದ್ದರಾಮಯ್ಯನವರ ವಿರುದ್ಧ ಡಿ ಕೆ ಪರ. ಮಂಡ್ಯ ಜಿಲ್ಲೆಯಲ್ಲಿ ನೇರವಾಗಿ ಮದ್ದೂರಿನ ಉದಯ್, ಮಂಡ್ಯದ ರವಿಕುಮಾರ್ ಗಣಿಗ ನೇರವಾಗಿ ಬೆನ್ನಿಗೆ ನಿಲ್ತಾರೆ ಡಿ ಕೆ ಶಿವಕುಮಾರ್ಗೆ. ಇನ್ನು ರಾಮನಗರ, ಬೆಂಗಳೂರು ಸೌತ್ ಜಿಲ್ಲೆಯಲ್ಲಿ Channapatna M L A, Magadi M L A, Ramanagara M L A ಮೂರು ಜನ ನಿಲ್ತಾರೆ ಬೆನ್ನಿಗೆ. ಸಹಜವಾಗಿ ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಲಿ ಅಂದ ತಕ್ಷಣ ಕಿತ್ಕೊಂಡು ಹೋಗ್ಬಿಡ್ತಾರೆ ಕಾಂಗ್ರೆಸ್ ಇಂದ ಎಂ ಎಲ್ ಎ. ಸಿದ್ದರಾಮಯ್ಯನವ್ರು ಹೋಗ್ಬೋದನ್ನ ರಾಜೀನಾಮೆ ಕೊಟ್ಟು, ಇನ್ಯಾರೂ ಕದ್ಲಲ್ಲ ಆ ಕಡೆ ಈ ಕಡೆ. ಯಾಕೆಂದ್ರೆ ಕಾಂಗ್ರೆಸ್ ಬೇಕಾ ಸಿದ್ದರಾಮಯ್ಯನವ್ರು ಬೇಕಾ ಅಂದಾಗ ಶಾಸಕರ ಆಯ್ಕೆ ಕಾಂಗ್ರೆಸ್ ಪಾರ್ಟಿ ಅಂತ ಕೇಳಿದಾಗ ಹೈಕಮಾಂಡ್ ಯಾರ ಪರವಾಗಿರುತ್ತೆ ಅವ್ರ ಪರವಾಗಿ ಶಾಸಕರಿರ್ತಾರೆ. ಹಂಗಿರ್ಬೋದು ಡಿ ಕೆ ಶಿವಕುಮಾರ್ ಅನ್ನು ಮುಖ್ಯಮಂತ್ರಿ ಮಾಡ್ಲಿಲ್ಲ ಅಂದ ತಕ್ಷಣ ಡಿ ಕೆ ಶಿವಕುಮಾರ್ ರಾಜೀನಾಮೆ ಬಿಸಾಕ ಕಾಂಗ್ರೆಸ್ ಆಚೆ ಹೋದ್ರೆ ಮೂರು ಮತ್ತೊಂದು ಜನನ ರಾಜೀನಾಮೆ ಕೊಡೋದು. ರಾಜೀನಾಮೆ ಕೊಟ್ಬಿಟ್ಟು ಸರ್ಕಾರ ಮಾಡ್ತೀವಿ ನಾವೆಲ್ಲ ಸುಳ್ಳು, ಅವೆಲ್ಲ ಆಗಲ್ಲ. ಸೊ ಹಾಗಾಗಿ ಹೈಕಮಾಂಡ್ ಕೃಪೆಗಾಗಿ ಕಾಯ್ತಾರೆ ಡಿ ಕೆ. ನಮ್ಗೆ ಆಪ್ಷನ್ ಇಲ್ಲ ಅಂತಿರೋದು ಅದೇ ಕಾರಣಕ್ಕೆ. ನನಗೆ ಯಾವುದೇ ಆಪ್ಷನ್ ಇಲ್ಲ ಅಂತ ಹೇಳ್ತಾವೆ ಡಿ ಕೆ ಶಿವಕುಮಾರ್. ಒಂದು ವೇಳೆ ನೂರ ಇಪ್ಪತ್ತು ಕಾಂಗ್ರೆಸ್ ಶಾಸಕರು, ನೂರು ಜನ ಬಿಜೆಪಿ ಶಾಸಕರಿದ್ದಿದ್ರೆ ಆಗ ಒಂದು ಇಪ್ಪತ್ತು ಜನ ರಾಜೀನಾಮೆ ಕೊಡಿಸಿ ನೂರು ಕಿಳಿಸಿರೋರು. ಆ ಥರದನ್ನ ಲಾಜಿಕ್ ಮಾಡಿರೋರು ಬಹುಮತ ಕಾರಣಕ್ಕೆ. ಬಟ್ ಇಲ್ಲಿ ಅಂತರ ಜಾಸ್ತಿ ಇದೆ, ಅರವತ್ತ ನಾಲ್ಕು ಅರವತ್ತೆರಡು ಜನ ಬಿಜೆಪಿ ಎಂ ಎಲ್ ಎಗಳಷ್ಟೇ. ಅರವತ್ತಾರರಲ್ಲಿ ಒಂದು ಸೋತ್ರು ಶಿಗ್ಗಾವಿ, ಅರವತ್ತೈದಲ್ಲಿ ಯತ್ನಾಳಿಲ್ಲ, ಅರವತ್ನಾಲ್ಕು ಕುಸಿತು, ಹೆಬ್ಬಾರಿಲ್ಲ ಅರವತ್ಮೂರು ಕುಸಿತು, ಸೋಮಶೇಖರ್ ಇಲ್ಲ ಅರವತ್ತೆರಡು ಕುಸಿತು. ಸೊ ಹೀಗಾಗಿ ಆ ಅರವತ್ತ ಎರಡು ಬಹುಮತಕ್ಕೆ ಬರಬೇಕು ಅಂತಂದ್ರೆ ಮೂವತ್ತೆಂಟು ಮೂವತ್ತೆಂಟು ಎಪ್ಪತ್ತೈದು ಜನ ರಾಜೀನಾಮೆ ಕೊಡಬೇಕು. ಸಾಧ್ಯನಾ ಅದು? ಅಸಾಧ್ಯ. ಹಾಗಾಗೆಲ್ಲ ಸುಮ್ಮನವ್ರೆ, ಐವತ್ತು ಇಲ್ಲ ಏನೂ ಇಲ್ಲ ನಂಬರು. ಸೊ ಹಾಗಾಗಿ ಸಿದ್ದರಾಮಯ್ಯನವ್ರು ಕೆಳಗಿಳಿಸಿದ್ರು ಸರ್ಕಾರ ಬೀಳಲ್ಲ, ಡಿ ಕೆ ಅವ್ರು ಆಗದೇ ಇದ್ರು ಏನು ವ್ಯತ್ಯಾಸ ಆಗಲ್ಲ. ಆದ್ರೆ high command D K Shivakumar ಪರವಾಗಿ ನಿಲ್ಲಬಹುದು ಅನ್ನೋದು ಡಿ ಕೆ ಶಿವಕುಮಾರ್ ನಂಬಿಕೆ. ರಾಜಕೀಯದಲ್ಲಿ ಯಾವಾಗಲೂ ಗಟ್ಟಿಯಾಗಿ ನಿಲ್ಲೋ ಮರ ತಪ್ಕೋತಾರೆ, ವ್ಯತ್ಯಾಸ ಆಗೋ ಟೈಮಲ್ಲೆಲ್ಲ ಜಾರ್ಕತ್ತಾರೆ. ಎಲ್ಲರೂ ಅವ್ರವ್ರ ವೈಯಕ್ತಿಕ ಹಿತಾಸಕ್ತಿಗಳಿರ್ತವೆ. ಅದಕ್ಕೆ ಹೇಳಿದ ಉದಾಹರಣೆ, ಎರಡ್ ಸಾವಿರದ ನಾಲ್ಕರ ಸಿದ್ದರಾಮಯ್ಯ ಮಾತ್ರ ರಾಜೀನಾಮೆ ಕೊಟ್ಟಿದ್ದು ದಳಕ್ಕೆ. ಅವರೊಬ್ಬರೇ ಚುನಾವಣೆಯನ್ನು ಫೇಸ್ ಮಾಡಿದ್ದು ಬೈ ಎಲೆಕ್ಷನ್ನ. ಮಹಾದೇವಪ್ಪನವರು, ಪಿರಿಯಾಪಟ್ಟಣ ವೆಂಕಟೇಶ್ ಅವರು, ಗುಂಡ್ಲುಪೇಟೆ ಮಹಾದೇವ ಪ್ರಸಾದ್ ಅವರು ಸೇರಿದಂಗೆ ಎಲ್ಲ ಅಲ್ಲೇ ಉಳ್ಕೊಂಡು ಆಮೇಲೆ ಬಂದಿತ್ಲ ಕಡೆಗೆ ಕಾಂಗ್ರೆಸ್ಗೆ. ಸೊ ಹಾಗಾಗಿ ಯಾರು ಏನೇ ಶೂರತ್ವ ಧೀರತ್ವದಲ್ಲಿ ಮಾತಾಡಿದ್ರು ಕೂಡ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅವರೇ. ಆದರೆ ಸಿದ್ದರಾಮಯ್ಯ ಐದು ವರ್ಷ ಅಂತಿದ್ದಾರೆ, ಖರ್ಗೆ ನವೆಂಬರ್ ವರೆಗೂ ಸುಮ್ಮನಿರಿ ಅಂತಿದ್ದಾರೆ. ಈಗಲೂ ಡಿ ಕೆ ಶಿವಕುಮಾರ್ ಟೀಮ್ ವಿಶ್ವಾಸ, ನಾವು ವಿಶ್ವಾಸ ಇದೆ, ನಾವು ಮುಖ್ಯಮಂತ್ರಿ ಆಗ್ತೀವಿ ಅನ್ನೋದು ಡಿ ಕೆ ಟೀಮ್ ವಿಶ್ವಾಸ. ಆದರೆ ಸಿದ್ದರಾಮಯ್ಯ ಜೊತೆ ಇರೋರು ಐದು ವರ್ಷ ಅಂತ ಹೇಳೋರಲ್ಲ, ಸುಮ್ಮನಿರಿ ಅಂತಿದ್ದಾರೆ ಹೊರತು ಐದು ವರ್ಷ ಇದ್ದೇ ಇರ್ತೀವಿ ಅಂತ ಮೇಚ್ ಕುಟ್ಟು ಹೇಳ್ತಾ ಇಲ್ಲ. ಯಾಕೆಂದ್ರೆ ನವೆಂಬರ್ ಬಳಿಕ ಪಿಕ್ಚರ್ ಬೇರೆ ಆಗತ್ತೆ ಅಂತ. ತಾವೇನು ಹೇಳ್ತೀರಿ? ಸಿದ್ದರಾಮಯ್ಯನವ್ರು ಹೇಳುವಂತೆ ಐದು ವರ್ಷ ಅವರೇ ಮುಖ್ಯಮಂತ್ರಿಯೇ? ಹೈಕಮಾಂಡ್ ಸಿದ್ದರಾಮಯ್ಯ ಬೆನ್ನಿಗೆ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ನಿಲ್ಲುತ್ತಾ? ಸಾಧ್ಯವೇ? ಇಪ್ಪತ್ತೆಂಟರವರೆಗೂ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂದ್ರೆ ಡಿ ಕೆ ಶಿವಕುಮಾರ್ ಸುಮ್ಮನೆ ಕೂತಿರ್ತಾರಾ? ಆಗತ್ತಾ? ಏನ್ ಕತೆ? ಸಿದ್ದರಾಮಯ್ಯನವ್ರು ಕೆಳಗಿಳಿಸಿದ್ರೆ ಸಿದ್ದರಾಮಯ್ಯ ಪಾರ್ಟಿ ಬಿಟ್ಟು ಕರ್ಕೊಂಡೋಗಿ ಡಿ ಕೆ ಮುಖ್ಯಮಂತ್ರಿ ಆದ್ರೆ ಅವ್ರನ್ನ ಕೆಡುವಂತ ಆ ಶಕ್ತಿ ಇದೆಯಾ? ಸಿದ್ದರಾಮಯ್ಯನವ್ರ ಜೊತೆ ಒಂದು ಎಪ್ಪತ್ತು ಜನ ಶಾಸಕರು ರಾಜೀನಾಮೆ ಕೊಟ್ಟು ಹೋಗ್ತಾರಾ? ಯಾಕಂದ್ರೆ ಮೂರನೇ ಎರಡು ಭಾಗ ಬೇಕು. ಹೆಚ್ಚು ಕಮ್ಮಿ ನಲವತ್ತ ತೊಂಬತ್ತು ಶಾಸಕರು ಖಾಲಿ ಮಾಡ್ಬೇಕು ಕಾಂಗ್ರೆಸ್ನ. ಸಾಧ್ಯನಾ? Never ever. ನೂರ ಮೂವತ್ತೆಂಟು ಶಾಸಕರಲ್ಲಿ ತೊಂಬತ್ತು ಶಾಸಕರು ಮೂರನೇ ಎರಡು ಭಾಗ ಕರ್ಕೊಂಡು ಹೋದ್ರೆ ಮಾತ್ರ ಪಾರ್ಟಿ ಏನು ಅವ್ರು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ.
ಸಿದ್ದರಾಮಯ್ಯನವ್ರಿಗೆ ಕೆಲ ಸಿದ್ದರಾಮಯ್ಯ ಹೇಳ್ತಾರೆ ಕೆಲವೇ ಮಾತ್ರ ಜನ ಮಾತ್ರ ಡಿ ಕೆ ಶಿವಕುಮಾರ್ಗೆ ಬೆಂಬಲಕ್ಕಿದ್ದಾರೆ ಅಂತ. ಡಿ ಕೆ ಶಿವಕುಮಾರ್ಗೆ ಕೆಲವೇ ಶಾಸಕರ ಬೆಂಬಲ ಇದ್ರೆ ತೊಂಬತ್ತು ಶಾಸಕರು ಕಿತ್ಕೊಂಡು ಹೋಗ್ಬೋದಲ್ಲ ಸಿದ್ದರಾಮಯ್ಯನವ್ರು. ಹಾಗಾದ್ರೆ ಕೆಲವೇ ಶಾಸಕರು ಡಿ ಕೆ ಶಿವಕುಮಾರ್ ಪರವಾಗಿದ್ದಾರೆ ಅನ್ನೋದಾದ್ರೆ ತೊಂಬತ್ತು ಶಾಸಕರನ್ನ ಕರ್ಕೊಂಡೋಗಿ ಹೈಜಾಕ್ ಮಾಡ್ಬೋದಲ್ಲ ಸಿದ್ದರಾಮಯ್ಯವರು ಕೆಳಗಿಳಿಸಿದ್ರೆ? ಸಾಧ್ಯ ಇಲ್ಲ. ಬರ್ದಿಟ್ಕೊಳ್ಳಿ ಬೇಕಾರೆ. ಸಿದ್ದರಾಮಯ್ಯನವರು ಕೆಳಗಿಳಿದರೆ, ಡಿ ಕೆ ಮುಖ್ಯಮಂತ್ರಿಯಾದರೆ ಮೂರನೇ ಎರಡು ಭಾಗ ಶಾಸಕರು, ತೊಂಬತ್ತು ಶಾಸಕರು ಕಾಂಗ್ರೆಸ್ ಅನ್ನ ಪ್ರತ್ಯೇಕವಾಗಿ ಗುರುತಿಸಿಕೊಂಡು ಅವರು ಬಿಜೆಪಿ ಜೊತೆ ಟೈಅಪ್ ಆದ್ರೆ ಆಗ ಸರ್ಕಾರ ಮಾಡ್ಬೋದು. ಯಾಕಂದ್ರೆ ತೊಂಬತ್ತು ಪ್ಲಸ್ ಅರವತ್ತು ನೂರೈವತ್ತು ಆಗತ್ತಾ? ಕಾಂಗ್ರೆಸ್ನ ಮೂರನೇ ಎರಡು ಭಾಗ ಕರ್ಕೊಂಡು ಹೋಗೋ ಶಕ್ತಿ ಇದೆಯಾ? ಇಲ್ಲ. ಬೇಕಾದ್ರೆ ಇವ್ರು ರಾಜೀನಾಮೆ ಕೊಡ್ಬೋದು, ಬೇಸತ್ತು, ನನ್ಗೆ ಯಾವುದು ಬೇಡಪ್ಪ ಅಂತ. ಆದರೆ ಕಾಂಗ್ರೆಸ್ ಅಲ್ಲಿ ತೊಂಬತ್ತು ಜನ ಶಾಸಕರು ಕಟ್ಕೊಂಡು ಹೋಗೋದು ಈಸಿ ಅಲ್ಲ. ಕಾಂಗ್ರೆಸ್ನ ಒಳಗಡೆ ಇದ್ರೆ ಮಾತ್ರ ಸಿದ್ದರಾಮಯ್ಯನವ್ರ ಶಕ್ತಿ. ಕಾಂಗ್ರೆಸ್ ಒಳಗಡೆನೆ ಇತ್ಕೊಂಡು ರಾಜಕಾರಣ ಮಾಡಿದ್ರೆ ಸಿದ್ದರಾಮಯ್ಯನವ್ರ ಶಕ್ತಿ. ಕಾಂಗ್ರೆಸ್ ಬಿಟ್ರೆ ಇಲ್ಲ. ಸಿದ್ದ ಜೆ ಡಿ ಎಸ್ಗೆ ಹೋಗ್ತಾರಾ? ಬಿಜೆಪಿಗೆ ಹೋಗ್ತಾರಾ? ಪಾರ್ಟಿ ಕಟ್ತಾರಾ? ಅಟ್ಲೀಸ್ಟ್ ಈಗ ಡಿ ಕೆ ಶಿವಕುಮಾರ್ ಕೆಲವೇ ಶಾಸಕರಿದ್ದಾರೆ ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು. But D K C M ಆಗಿ ಸಿದ್ದರಾಮಯ್ಯ ಕೆಳಕಿಳಿದ್ರೆ ಆ ಕೆಲವು ಶಾಸಕರು ಇಲ್ಲ ಸಿದ್ದರಾಮಯ್ಯನವ್ರ ಜೊತೆ ರಾಜೀನಾಮೆ ಕೊಟ್ಟೋಗಕ್ಕೆ ಆಚೆ. ರಾಜೀನಾಮೆ ಕೊಟ್ಟೋಗಿ ಚುನಾವಣೆ ಫೇಸ್ ಮಾಡ್ತೀವಿ ಅನ್ನೋರು ಇದಾರ? ಸಿದ್ದರಾಮಯ್ಯನವರು ಹೈಕಮಾಂಡ್ ಕೆಳಗಿಳಿಸಿದ್ರೆ ಸಿದ್ದರಾಮಯ್ಯನವ್ರನ್ನ ಡಿ ಕೆ ಮುಖ್ಯಮಂತ್ರಿ ಆದ್ರೆ, ಪಾರ್ಟಿ ಬಿಟ್ಟು ಹೋಗ್ತೀನಿ ಅಂತ ನಿರ್ಧಾರ ಮಾಡಿದ್ರೆ ಸಿದ್ದರಾಮಯ್ಯನವರು ಒಬ್ಬರೇ ಹೋಗ್ಬೇಕಾಯ್ತದೆ. ಇನ್ನೆಲ್ಲ ಅವರ ಅವಧಿ ಮುಗಿಸ್ಕೊಂಡೇ ಹೋಗೋದು. ಎಲ್ಲರೂ ಅವಕಾಶವಾದಿ ರಾಜಕಾರಣಿಗಳೇ. ಬಟ್ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಒಳಗಡೆ ಇದ್ರೆ ಅವ್ರ ಸಪೋರ್ಟ್ ನಿಂತ್ಕೋತಾರೆ. ಕಾಂಗ್ರೆಸ್ ಶಾಸಕರಾಗಿ ಸಿದ್ದರಾಮಯ್ಯನವರು ಬೆಂಬಲ ಕೊಡ್ತಾರೆ. ಕಾಂಗ್ರೆಸ್ನ ಬಿಟ್ಟು ಸಿದ್ದರಾಮಯ್ಯನವ್ರಿಗೆ ಹೋಗಿ ಬೆಂಬಲ ಕೊಡುವಂತ ನಂಬರ್ಗಳಿಲ್ಲ. ಎಸ್, ತಾವೇನ್ ಹೇಳ್ತೀರಿ? ಮಲ್ಲ ಎಂ ಬಿ ಪಾಟೀಲ್ರ ಈ ಹೇಳಿಕೆ, ಡಿ ಕೆ ಶಿವಕುಮಾರ್ ಅವ್ರಿಗೂ ಶಾಸಕರ ಬೆಂಬಲ ಇದೆ ಅನ್ನೋದು ಅದೇ ಹೇಳ್ತಿರೋದು. ಸಿದ್ದರಾಮಯ್ಯ ಮೈನಸ್ ಹೈಕಮಾಂಡ್, ಸಿದ್ದರಾಮಯ್ಯ ಕೆಳಗಿಳಿಬೇಕಾಗತ್ತೆ. D K Siddaramaiah plus high command, Siddaramaiah ಮುಂದುವರಿತಾರೆ. D K Shivakumar plus high command, D K C M ಆಗ್ಬೋದು. D K Shivakumar high command support ಇಲ್ಲದೆ ಮುಖ್ಯಮಂತ್ರಿ ಆಗಕ್ ಚಾನ್ಸೇ ಇಲ್ಲ ಈ ಟರ್ಮಲ್ಲಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.